ಮೇಡಮ್, ಇನ್ನು ಅದೇ ರೀತಿಯಾಗಿ ಇವಾಗ ಎಷ್ಟೋ ಜನ ಆ- ಆಗಿರ್ಲಿ, ಮಾರ್ನಿಂಗ್ ಎದ್ದ ತಕ್ಷಣ ಎ ಬಿ ಸಿ ಜ್ಯೂಸ್, ಎಲ್ಲರೂ ಕೂಡ ಇವಾಗ ಎ ಬಿ ಸಿ ಜ್ಯೂಸ್ ಆಗಿರ್ಲಿ ಅಡಿಕ್ಟೆಡ್ ಆಗಿದ್ದಾರೆ. ಹಾಗಾದ್ರೆ ಬಿಸಿನೀರಲ್ಲಿ ಚಿಯಾ ಸೀಡ್ಸ್ ಹಾಕಿ ಕುಡಿಯೋದಾಗಿರ್ಲಿ, ಆಮೇಲೆ ನಿಂಬೆ ರಸ ಹಾಕಿ ಕುಡಿಯೋದಾಗಿರ್ಲಿ, ಅದರಿಂದ ನಮ್ದು ವೆಯ್ಟ್ ಲಾಸ್ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ.
ಹ್ಞೂ
ಅ- ಅದು ನಿಜಾನ ಅಥವಾ ಹಾಗೆ ಮಾಡಿದ್ರೆ ಒಳ್ಳೇದಾ ಅದ್ರ ಬಗ್ಗೆ?
ಆ್ಯಕ್ಚುಲಿ ಈಗ ಒಂದು ಸ್ಮಾಲ್ ಎಕ್ಸಾಂಪಲು, ಈಗ ಸೇ ಫಾರ್ ಎಕ್ಸಾಂಪಲ್ ನೀವು ಅಂಕಿತಾ, ಅಂಕಿತಂಗೆ ತರಕಾರಿ ಏನೂ ಇಷ್ಟ ಇಲ್ಲ, ಅಂಕಿತಾ ತರಕಾರಿನೇ ತಿನ್ನಲ್ಲ ಅಂಥರದವ್ರಿಗೆ ಜ್ಯೂಸ್ ಇಷ್ಟ.
ಹ್ಮ್. ಹಾ. ಹೌದು.
ಸೊ ಬೆಳಗ್ಗೆ ನಾನು ಜ್ಯೂಸ್ ಕೊಟ್ಟರೆ ಏನೋ ಒಂದು ನ್ಯೂಟ್ರಿಯೆಂಟ್ಸ್ ಹೋಗ್ತಿದೆ ಅಂತ ಸುಮ್ಮನಾಗ್ಬೋದು, ಆಯಿತಾ?
ಹೌದು.
ಅದು ಒಂದು ಆ ಥರ ಕೆಟಗರಿ ಒಂದು.
ಹ್ಮ್.
ಇನ್ನೊಂದು ಕೆಟಗರಿ ಬಂದು ಈಗ ಎತ್ಲೀಟ್ಸ್ ಇರ್ತಾರೆ, ಇಲ್ಲ ವರ್ಕೌಟ್ ಮಾಡೋರು ಇರ್ತಾರೆ, ಮತ್ತು ಬಿ ಪಿ ಕ್ಲೈಂಟ್ಸ್ ಇರ್ತಾರೆ.
ಹ್ಮ್.
ಅವ್ರಿಗೆಲ್ಲ ಏನಂದರೆ ಈಗ ಬೀಟ್ರೂಟ್ ಎ ಬಿ ಸಿ ಅಂತ ಹೇಳಿದ್ರಲ್ಲ, ಆ ಬೀಟ್ರೂಟ್ ಜ್ಯೂಸಲ್ಲಿ ಏನಿರುತ್ತೆ ಅಂದರೆ ಒಂದು ಕಂಟೆಂಟ್ ಇರುತ್ತೆ, nitrate convert into nitric oxide.
ಹ್ಮ್. ಹ್ಮ್. ಹೌದು.
ಇದೇನು ಮಾಡುತ್ತೆ ಅಂದರೆ ನಮ್ಮ ಬ್ಲಡ್ ವೆಸಲ್ಸ್ ನ್ಯಾರೋ ಇರುತ್ತಲ್ಲ, ಅದನ್ನು ಡೈಲೇಟ್ ಮಾಡುತ್ತೆ.
ಓ.
ಸೊ ಆಗ ನಿಮ್ಮದು ಬ್ಲಡ್ ಫ್ಲೋ ಚೆನ್ನಾಗಾಗುತ್ತೆ. ಬ್ಲಡ್ ಫ್ಲೋ ಚೆನ್ನಾಗಾದರೆ ಬಾಡಿಲಿ ಆಕ್ಸಿಜನ್ ಸಪ್ಲೈ ಚೆನ್ನಾಗಾಗುತ್ತೆ.
ಹ್ಮ್. ಚೆನ್ನಾಗಿರುತ್ತೆ.
ಆಕ್ಸಿಜನ್ ಸಪ್ಲೈ ಚೆನ್ನಾಗಾದರೆ ನಿಮಗೆ ವರ್ಕೌಟಲ್ಲಿರ್ಬೋದು, ಅಥ್ಲೀಟ್ಸ್ ರನ್ ಮಾಡೋಕ್ಕಿರ್ಬೋದು, ಎಕ್ಸ್ಟ್ರಾ ಟಯರ್ಡ್ನೆಸ್ ಇರಲ್ಲ ಅಲ್ಲ, ಎನರ್ಜಿ ಸಿಗುತ್ತೆ, ಚೆನ್ನಾಗಿ ಮಾಡ್ತಾರೆ.
ಹ್ಮ್. ಹೌದು. ಹ್ಮ್ ಹ್ಮ್.
ಆಮೇಲೆ ಬಿ ಪಿನೂ ಅಷ್ಟೇ, ಈಗ ನೀವು ನೀರು ಕಮ್ಮಿ ಕುಡಿದ್ರೂ ಮತ್ತು ಆ ಡೈಲೇಷನ್ ಇಲ್ಲ ಅಂದ್ರೂ ಬಿ ಪಿ ಕೂಡ ಜಾಸ್ತಿ ಇರೋರಿಗೆ ಅದು ಒಂದು ಸ್ವಲ್ಪ ಬ್ಲಡ್ ಫ್ಲೋ ಚೆನ್ನಾಗಾದರೆ ಹಾರ್ಟ್ ಪಂಪ್ ಮಾಡೋದಕ್ಕೆ ಕಷ್ಟಪಡೋಂಗಿಲ್ಲ ಅಲ್ಲ.
ಹ್ಮ್. ಹೌದು. ಚೆನ್ನ ಹ್ಮ್.
ಸೊ ಈ ಥರ ಆ ಥರ ಒಂದು ಸೆಕ್ಟರ್ ಇದೆ. ನಾನು ಹೇಳಿದೆ ಎ ಬಿ ಸಿ ಜ್ಯೂಸ್ ಆ ಥರದವ್ರಿಗೆ ಒಳ್ಳೇದು, ಈ ಥರದವ್ರಿಗೆ ಒಳ್ಳೇದು.
ಹೌದು.
ಆದರೆ A B C A B C juice ಒಬ್ಬೊಬ್ರೀಗ sugar levels ಜಾಸ್ತಿ ಇರುತ್ತೆ, ಶುಗರ್ ಸ್ಪೈಕ್ಸ್ ಆಗೇ ಆಗತ್ತೆ.
ಹಾ. ಎಸ್. ಹ್ಮ್.
ಒಬ್ಬೊಬ್ರಿಗೆ ಹಸಿ ತರಕಾರಿ ತಿಂದರೆ ಮತ್ತು ಖಾಲಿ ಹೊಟ್ಟೆಲೇ ಎ ಬಿ ಸಿಲಿ ಆಮ್ಲ ನಲ್ಲಿಕಾಯಿ ಇರುತ್ತೆ, ಖಾಲಿ ಹೊಟ್ಟೆಲಿ ಬೀಟ್ರೂಟು, ಒಬ್ಬೊಬ್ಬರಿಗೆ ಸಿವಿಯರ್ ಗ್ಯಾಸ್ಟ್ರೈಟಿಸು, ತೇಗ್ ಮೇಲೆ ತೇಗ್ ಬರೋದು, ವಾಮಿಟಿಂಗ್ ಸೆನ್ಸೇಷನ್ ಆಗೋದಕ್ಕೆ ಸಿವಿಯರ್ ಗ್ಯಾಸ್ಟ್ರೈಟಿಸ್ ಬರುತ್ತೆ.
ಹ್ಮ್. ಹೌದು.
I B S issues ಮತ್ತು ಡೈಜೆಷನ್ ಇಶ್ಯೂಸ್ ಇರೋರಿಗೆ big no no.
ಹ್ಮ್. ತುಂಬಾ.
So it is individualised, ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಬೇಕು ಅಂತಲ್ಲ.
hmm. S.
ಈಗ ನಾರ್ಮಲ್ ಟೀನೇಜ್ ಹುಡುಗಿ ಯಾವ ಹೆಲ್ತ್ ಪ್ರಾಬ್ಲಮ್ ಇಲ್ಲ, ಡೈಜೆಷನ್ ಪ್ರಾಬ್ಲಮ್ ಇಲ್ಲ, ಏನೂ ಇಲ್ಲ, it's just that extra nutrient extra ಗ್ಲೋಗೆ ಬೇಕು ಅಂದರೆ ವಾರಕ್ಕೆ ಎರಡು ಮೂರು ದಿನ ಆರಾಮ್ಸೆ ತೊಗೊಬೋದು, ಏನೂ ಇಲ್ಲ.
ಹ್ಮ್. ಹ್ಮ್. ಎಸ್. ತಗೋಬಹುದು.
ಬಟ್ ಕ್ವಾಂಟಿಟಿ ಮತ್ತು ಅದರಲ್ಲಿ ಏನು ಹಾಕ್ತೀರಾ ಅದೆಲ್ಲ ಡಿಪೆಂಡ್ ಆಗುತ್ತೆ.
ಹ್ಮ್. ಎಸ್ ಮ್ಯಾಮ್, ಇನ್ನು ಅದೇ ರೀತಿಯಾಗಿ ತುಪ್ಪ, ತುಪ್ಪನೂ ಕೂಡ ಇವಾಗ ಸಾಕಷ್ಟು ಜನರು ಕೂಡ ತಿಂತಾ ಇರ್ತಾರೆ.
ಹ್ಞೂ
ಬ್ರೆಡ್ ಅಲ್ಲಾಗಿರ್ಲಿ, ಬನ್ಸಲ್ಲಾಗಿರ್ಲಿ ತುಪ್ಪ ಹಾಕೊಂಡು ತಿಂತಿರ್ತಾರೆ. ಬಟ್ ಅದು ತುಪ್ಪ ಅನ್ನೋದು ಫ್ಯಾಟಾ ಅಥವಾ ದೇಹಕ್ಕೆ ಏನಾದ್ರೂ ಹಾರ್ಮ್ಫುಲ್ ಆಗುತ್ತಾ?
ಹೌದು, ತುಪ್ಪ ಯೂಶಲಿ ನಮ್ಮ ಸಜೆಷನ್ ಏನಂದರೆ ದಿನಕ್ಕೆ ಒಂದರಿಂದ ಎರಡು ಟೀ ಸ್ಪೂನಷ್ಟು ತುಪ್ಪ ತುಂಬಾ ಒಳ್ಳೆಯದು.
ಇದು ಹ್ಮ್. ಒಳ್ಳೇದು.
ನಾನು ಆಗಲೇ ಹೇಳಿದೆ, ನಮ್ಮ ಬಾಡಿಗೆ ವಿಟಮಿನ್ ಡಿ ಇದು ಬೇಕಂದರೆ ನಮಗೆ ಫ್ಯಾಟ್ ಬೇಕೇ ಬೇಕಂತ ಆ ಥರ.
ಹೌದು. ಹ್ಮ್.
ಆಮೇಲೆ ನಮ್ಗೆ ಈಸಿ ಡೈಜೆಷನ್ಗೂ ಒಳ್ಳೆಯದು.
ಹ್ಮ್.
ಆದರೆ ಎಕ್ಸಸ್ ಮಾಡಿದ್ರೆ ತುಪ್ಪದಲ್ಲಿ ಒನ್ ಟೀ ಸ್ಪೂನಲ್ಲಿ ನಲ್ವತ್ತರಿಂದ ಐವತ್ತು ಕ್ಯಾಲರಿ ಇರುತ್ತೆ.
ಹ್ಮ್. ಹೌದು.
ಈಗ ನಾವು ಐವತ್ತು ಕೆ ಸೇ ಫಾರ್ ಎಕ್ಸಾಂಪಲ್ ನೂರ ಇಪ್ಪತ್ತು ಕ್ಯಾಲರಿ ಬರ್ನ್ ಮಾಡಬೇಕು ಅಂದರೆ ನಾನು ಅರ್ಧ ಗಂಟೆ ವಾಕ್ ಮಾಡಬೇಕು.
ಹ್ಮ್. ಹೌದು. ಹ್ಮ್.
ಅದರಲ್ಲಿ ಫ್ಯಾಟ್ ಜಾಸ್ತಿ ಇದ್ದರೆ ಎಕ್ಸ್ಟ್ರಾ ವಾಕ್ ಮಾಡಬೇಕು, ಎಕ್ಸ್ಟ್ರಾ ವಾಕ್ ಮಾಡಬೇಕು.
ಎಕ್ಸ್ಟ್ರಾ. ಹ್ಮ್.
ಆಮೇಲೆ ಈಗ ನಾನು ವೆಯ್ಟ್ ಮೇಂಟೈನ್ ಮಾಡ್ತಿದ್ದೀನಿ, ನನಗೆ ಫಿಟ್ ಆಗಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ, I can go up to four teaspoons, good for skin health, good fats ಅಂತ.
hmm. S. hmm. ಹೌದು.
ಆದರೆ ತುಪ್ಪನೂ ಸ್ಯಾಚುರೇಟೆಡ್ ಫ್ಯಾಟು. ನೀವು ರಿಸರ್ಚ್ ಮಾಡ್ಬೋದು, saturated fats is not good for heart health. Excess fat will be stored.
oh! Yes.
So ಲಿಮಿಟಲ್ಲಿದ್ದರೆ ಅದ್ರದ್ದು ಹೆಲ್ತ್ ಬೆನಿಫಿಟ್ ಸಿಗುತ್ತೆ.
ಬೆಸ್ಟ್ ಆಗುತ್ತೆ. ಹ್ಮ್.
ಹಾಗೆಯೇ ಬ್ಯಾಡ್ ಕೊಲೆಸ್ಟ್ರಾಲ್ ಕೂಡ ಜಾಸ್ತಿ ಆಗುತ್ತೆ.
ಆಗುತ್ತೆ. ಮ್ಯಾಮ್, ಇನ್ನು ಅದೇ ರೀತಿಯಾಗಿ ಹೆಣ್ಮಕ್ಳು ಇರ್ತಾರಲ್ವಾ, ಹೆಣ್ಮಕ್ಳಿಗೆ ಇವಾಗ ಥೈರಾಯ್ಡ್ ಸಮಸ್ಯೆಯಿಂದ ಫ್ಯಾಟ್ ಕೂಡ ಜಾಸ್ತಿ ಆಗಿರುತ್ತೆ.
ಹಾಂ
P C O D, P C O S ಎಷ್ಟೋ ಜನ ಇದರಿಂದ ಬಳಲ್ತಾ ಇರ್ತಾರೆ. ಇವರಿಗೂ ಕೂಡ ಇಂಥ ಹೆಣ್ಮಕ್ಳು ಯಾವ ತರ ಫುಡ್ಡನ್ನ ತೆಗೆದುಕೊಳ್ಬೇಕಾಗುತ್ತೆ ಮತ್ತೆ ವರ್ಕೌಟ್ ಯಾವ ತರ ಇರಬೇಕಾಗುತ್ತೆ?
ಹಾಂ
ಸಿಕ್ಕಾಪಟ್ಟೆ ಜನ ಇವಾಗ ಪಿರೇ ಪಿರಿಯಡ್ಸ್ ಆಗಿರ್ಲಿ, ಥೈರಾಯ್ಡ್ಸ್ ಆಗಿರ್ಲಿ, ಪಿ ಸಿ ಒ ಡಿ ಆಗಿರ್ಲಿ, ಇದರಿಂದ ಫ್ಯಾಟ್ ಕೂಡ ಜಾಸ್ತಿ ಆಗ್ತಾ ಇರುವಂತದ್ದು. ಇದನ್ನ ನಮ್ಮ ವರ್ಕೌಟ್ ಅಲ್ಲಿ, ನಮ್ಮ ಫುಡ್ ಅಲ್ಲಿಯೂ ಕೂಡ ಕಡಿಮೆ ಮಾಡ್ಕೊಳ್ಬಹುದಾ?
ಹೌದು, ಖಂಡಿತ ಮಾಡ್ಬೋದು. ಇದೆಲ್ಲ ಬೇಸಿಕಲಿ ನಮ್ಮದು ಹಾರ್ಮೋನಲ್ ಇಶ್ಯೂಸು ಮತ್ತು ಇನ್ಸುಲಿನ್ ರೆಸಿಸ್ಟೆನ್ಸ್ಗೆ ಆಗೋದು.
ಹ್ಮ್. ಹ್ಮ್.
ಸೊ ಇದ್ರಲ್ಲಿ ನಾವು ಏನು ಮಾಡ್ಬೋದು, ಮೇಜರ್ ಫಸ್ಟ್ ಥಿಂಗ್ ಅವ್ರದ್ದು ನಾರ್ಮಲ್ ಬೇಸಿಕ್ ರುಟೀನ್ ಚೆನ್ನಾಗಿದೆಯಾ ನೋಡ್ಕೊಬೇಕು.
ಹ್ಮ್. ಹೌದು.
ಬೇಸಿಕ್ ಅಂದರೆ ಅವ್ರದ್ದು ನಿದ್ದೆ, ನಿದ್ದೆ ಮಾಡಿದ್ರೆ ಎಲ್ಲ ಅಲೈನ್ ಆಗಿಬಿಡುತ್ತೆ.
ಹ್ಮ್. ಹೌದು.
ಇನ್ನೊಂದು ಸ್ಟ್ರೆಸ್, ಟೆನ್ಷನ್, ಇನ್ನೊಂದು ಅವ್ರದ್ದು ಡಯಟ್.
ಹ್ಮ್.
ಮೂರು. ಈ ಡಯಟ್ ಡಯಟಲ್ಲಿ ನಾನು ಹೇಳಿದ್ನಲ್ಲ ಬ್ಯಾಲೆನ್ಸ್ ಡಯಟು ಎಷ್ಟು ಬೇಕೋ ಅದು ಈ ಥರ ಇದು ಮೂರನ್ನ ಅವ್ರು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿಬಿಟ್ರೆ ಇನ್ನು ಅದ್ರಲ್ಲಿ ಅದ್ರ ಮೇಲೆ ನಾವು ಇನ್ನೂ ಸ್ವಲ್ಪ ಚೆನ್ನಾಗಿ ವರ್ಕ್ ಮಾಡೋದಕ್ಕೆ ಹೆಲ್ಪ್ ಆಗತ್ತೆ, ಹೆಲ್ಪ್ಫುಲ್ ಆಗತ್ತೆ.
ಹ್ಮ್. ಹ್ಮ್. ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ.